ಈ ಗಿಡದ ಹೆಸರು ಈ ಶ್ವಾಸಕೋಶ ಶ್ವಾಸನಾಳದಿರ್ತಕ್ಕಂಥ ಕಫ, ಕೆಮ್ಮು, ಶೀತ, ನೆಗಡಿ ಎಲ್ಲ ಹೊರಗಡೆ ಬರುತ್ತೆ. ಈ ಎಲೆಗಳಿದೆಯಲ್ಲ, ಈ ಎಲೆ ಒಂದು ಹತ್ತು ಎಲೆ ತಗೊಂಡು ಇದಕ್ಕೆಲ್ಲ ಒಂದು ಮನೆ ಮದ್ದು. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ. ಬಾಳಲಿ ಆತ್ಮವೇ, ಬೆಳಗಲಿ ಆತ್ಮವೇ. ಬಾಳಲಿ ನಮ್ಮ ಸೈನಿಕರು, ಬೆಳಗಲಿ ನಮ್ಮ ದೇಶ. ಬಾಳಲಿ ನಮ್ಮ ರೈತರು, ಬೆಳಗಲಿ ನಮ್ಮ ದೇಶ. ಭಗವಂತನೇ ಪರಮಾತ್ಮ ಎಲ್ರಿಗೂ ಆರೋಗ್ಯ ಕೊಡಪ್ಪ. ಆರೋಗ್ಯ ಇದ್ದರೆ ದುಡ್ಡು ಸಂಪಾದನೆ ಮಾಡ್ಬೋದು. ಆರೋಗ್ಯನೇ ಇಲ್ಲ ಅಂದರೆ ದುಡ್ಡು ಸಂಪಾದನೆ ಮಾಡೋಕ್ಕಾಗಲ್ಲ. ಆರೋಗ್ಯದ ಕಡೆ ಗಮನ ಹರಿಸಿ. ಆರೋಗ್ಯದ ಕಡೆ ಗಮನ ಹರಿಸಿದಾಗ ದುಡ್ಡು ದುಡ್ಡು ಬರುತ್ತೆ, ಆರೋಗ್ಯನ ಚೆನ್ನಾಗಿರುತ್ತೆ. ಓಕೆ, ಇವಾಗ ಡೈರೆಕ್ಟಾಗಿ ನಾವು ಶ್ವಾಸಕೋಶ, ಶ್ವಾಸನಾಳ, ನೆಗಡಿ, ಕೆಮ್ಮು, ದಮ್ಮು ಇದಕ್ಕೆಲ್ಲ ಒಂದು ಮನೆ ಮದ್ದು. ನಿಮ್ಮ ಮನೆ ಮುಂದೆನೆ ಬೆಳೆದಿರ್ಬೋದು ನೋಡಿ. ಈ ಗಿಡದ ಹೆಸರು menthol ಅಂತ. ಈ ಎಲೆಗಳಿದೆಯಲ್ಲ, ಈ ಎಲೆ ಒಂದು ಹತ್ತು ಎಲೆ ತಗೊಂಡು ಒಂದು ಲೋಟ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನು ಅರ್ಧ ಲೋಟ ಮಾಡಿ ಫಿಲ್ಟ್ರ್ ಮಾಡಿ, ಅಥವಾ ಹಾಗೆ ಇದ್ರೂ ಪರವಾಗಿಲ್ಲ. ನೀವೇನು ಮಾಡೋಕೆ, ಫಿಲ್ಟ್ರ್ ಮಾಡಿಬಿಟ್ಟು ಅದ್ರಲ್ಲಿ ಜೇನುತುಪ್ಪ ಆ್ಯಡ್ ಮಾಡಿ, ಜೇನುತುಪ್ಪ ಆ್ಯಡ್ ಮಾಡಿಬಿಟ್ಟು ಚಪ್ಪರಿಸ್ಕೊಂಡು ಚೆನ್ನಾಗಿ ಚಪ್ಪರಿಸ್ತಾ ಚಪ್ಪರಿಸ್ತಾ ಕುಡಿದ್ರೆ ನಿಮಗೆ ಕೆಮ್ಮಲು, ಶೀತ, ನೆಗಡಿ, ತಲೆ ಭಾರ, ತಲೆಯಲ್ಲಿರೋ ನೀರೆಲ್ಲ ಕಿತ್ಕೊಂಡು ಈಚೆ ಬಂದ್ಬಿಡುತ್ತೆ. ತುಂಬ ಬ್ಯೂಟಿಫುಲ್ಲು. ಹೆಂಗಿದೆ ಅಂದರೆ ಹಂಗೆ ತಿನ್ಬಿಡೋಣ ಅಂತ ಅಷ್ಟು ಆಸೆ ಇದೆ, ಅಷ್ಟು ಸ್ಮೆಲ್ ಇದೆ. ಸೊ menthol ನ ಯೂಸ್ ಮಾಡಿ ಶೀತ, ನೆಗಡಿ, ಕೆಮ್ಮು ಹೋಗಿ ಹೋಗ್ಲಾಡಿಸಿ. ಇದು ಮನೆ ಮದ್ದು ನೋಡಿ. ಈ ಮನೆ ಮದ್ದು ನಿಮಗೆ ಯಾರಿಗೂ ಮಾಡೋಕ್ಕಾಗಲಿಲ್ಲ ಅಂದಾಗ ಈ ಮನೆ ಮದ್ದು ಅಂದರೆ ನಮ್ಮ ಹತ್ರ ಮೆಡಿಸಿನ್ ಸಿಗುತ್ತೆ. ಇಲ್ಲಿ ಕೆಳಗಡೆ ನಂಬರ್ ಬರ್ತಾ ಇತ್ತು ನೋಡಿ, ಈ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಈ ಔಷಧಿ ನಿಮ್ಗೆ ಕಳಿಸ್ಕೊಡ್ತೀವಿ. ಓಕೆನಾ? ಆಮೇಲೆ ಇನ್ನೊಂದು, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿದ್ರೆ ನೋಟಿಫಿಕೇಶನ್ ಬರುತ್ತೆ. ಹಂಗಾಗಿ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ಔಷಧಿ ಬಗ್ಗೆ ತಿಳಿಸ್ಕೊಡಿ. ಸುಮಾರು ಜನಕ್ಕೆ ಔಷಧಿ ಬಗ್ಗೆ ಗೊತ್ತಿರಲ್ಲ. ಹಂಗಾಗಿ ಈ menthol ಅನ್ನೋದು ಎಷ್ಟು ಅದ್ಭುತ ಅಂತ ನಿಮ್ಗೆ ಕಾಣುತ್ತೆ. ಯಾಕಂದ್ರೆ ಇದೇ menthol ಸೈಮಾಲ್ ತಗೊಂಡು ಈ ನೋವಿನ ಎಣ್ಣೆ ತಯಾರು ಮಾಡ್ತಾರೆ ಮಂಡಿಗೆಲ್ಲ. ಬಟ್ ಇದು ಇಂಟೆಕ್ ಒಳಗಡೆ ತಗೊಂಡಾಗ ನಿಮ್ಗೇನಾಗುತ್ತೆ, ಈ ಶ್ವಾಸಕೋಶ ಶ್ವಾಸನಾಳದಿರ್ತಕ್ಕಂಥ ಕಫ, ಕೆಮ್ಮು, ಶೀತ, ನೆಗಡಿ ಎಲ್ಲ ಹೊರಗಡೆ ಬರುತ್ತೆ. ಓಕೆ, thank you, ನಮಸ್ಕಾರ.